ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಸೋಮವಾರದಂದು ಒಂದು ಆ್ಯಕ್ಟಿವಿಟಿ ಕೂಡ ನಡೆದಿದೆ. ಅದಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಈಗ ಆಗಲೇ ಟಾಸ್ಕ್ ಕೂಡ ಆರಂಭವಾಗಿದೆ. ಯಾವ್ದಾದ ಟಾಸ್ಕ್, ಯಾರ್ಯಾರು ಯಾವ್ಯಾವ ಟೀಮ್ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರಿಸಲ್ಟ್ ಆಗಿ ಬದಲಾಗಿತ್ತು. ಇದ್ರಲ್ಲಿ ಟೀಮ್ ಕೂಡ ರಚಿಸಿದ್ರು. ಭವ್ಯಗೌಡ ಟೀಮ್ ಒಂದು, chaitra kundapur ಟೀಮ್ ಒಂದು. ಇದ್ರಲ್ಲಿ ಗೆದ್ದಿದ್ದು ಬಂದು ಅದು ಬಂದು ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡು ಗೆದ್ದಿದ್ದು ಬಂದು ಅದು ಬಂದು bhavyagowda ಟೀಮ್. ಆದರೆ ಅದು ಶನಿವಾರ ಸಂಚಿಕೆಯಲ್ಲಿ ಸುದೀಪ್ ಅವರು ಹೇಳ್ತಾರೆ, ರಿಸಲ್ಟ್ ನಡೆಸಿದ್ರಲ್ಲಿ ಚೆನ್ನಾಗಿ ಮಾಡಿದ್ದು ಬಂದು ಅದು ಬಂದು chaitra kundapur ಅವ್ರ ಟೀಮ್ ಅಂತೇಳಿ ಅವ್ರು ತುಂಬಾ ಖುಷಿ ಪಡ್ತಾರೆ ಅಂತಲೇ ಹೇಳ್ಬೋದು. ಸ್ಟಾರ್ಸ್ ಕರೆಕ್ಟಾಗಿ ಕೊಟ್ರಾ ಅಂತಲೇ ಕೇಳ್ತಾರೆ ಸುದೀಪ್ ಅವರು. ಇವೆರಡು ಟೀಮಲ್ಲಿ ಬಿ ಬಿ ರಿಸಲ್ಟ್ ಟಾಸ್ಕ್ನ ಯಾರು ಚೆನ್ನಾಗಿ ಮಾಡಿದ್ರು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಲ್ಲದೆ ಹದಿನಾಲ್ಕನೇ ವಾರ ಟಾಸ್ಕ್ ನೋಡೋದಾದರೆ ಈಗಾಗಲೇ ಸೋಮವಾರ ಒಂದು ಆ್ಯಕ್ಟಿವಿಟಿ ಕೂಡ ಕೊಟ್ಟಿದ್ದಾರೆ ಬಿಗ್ ಬಾಸು. ಅದು ಬಂದು ಮನೆ ದಿನಸಿ ಸಾಮಗ್ರಿಗಾಗಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕ್ನಲ್ಲಿ ನೋಡಿರ್ಬೋದು, ಮಂಜು ಹಾಗೂ chaitra gowda ಅವರು ಈ ಟಾಸ್ಕ್ನ ಕಂಪ್ಲೀಟ್ ಮಾಡೋಕೆ ಹರಸಾಹಸನೆ ಪಡ್ತಾರೆ ಅಂತ ಹೇಳ್ಬೋದು. ಹೋಗ್ಮಾಗ ಅಲ್ಲಿ ಹೇಳ್ತಾರೆ, ನಿಂಗೆ ಕಾನ್ಫಿಡೆನ್ಸ್ ಇದೆನಾ, ಇದು ಮನೆ ಲಕ್ಸುರಿ, ಇದು ಸಂಬಂಧಪಟ್ಟಿದ್ದು, ಮನೆ ದಿನಸಿ ಸಾಮಾನ್ಯ ಸಂಬಂಧಪಟ್ಟಿದ್ದು, ಕಾನ್ಫಿಡೆನ್ಸ್ ಇದೆನಾ ಅಂತ ಹೇಳ್ತಾರೆ ಎಲ್ಲರೂ. ಎಲ್ಲರೂ ಹ್ಞೂ ಅಂತೇಳಿ ಒಟ್ಟು ಭವ್ಯಗೌಡ ಅವ್ರದ್ದೇ ಡಿಶ್ ಅಂತಿಮ ಡಿಸಿಷನ್ ಆಗಿರುತ್ತೆ ಯಾರನ್ನು ಸೆಲೆಕ್ಟ್ ಮಾಡ್ಬೇಕಂತ ಹೇಳಿ. ಒಟ್ಟು ಭವ್ಯಗೌಡ ಅವರು ಆರು ಜನ ಸೆಲೆಕ್ಟ್ ಮಾಡ್ತಾರೆ. ಯಾರಂತಂದರೆ ಮೋಕ್ಷಿತಾ, ಧನ್ರಾಜ್, ಹನುಮಂತು, chaitra kundapur, Gowthami ಹಾಗೂ ಮಂಜಣ್ಣ. ಇವ್ರು ಆರು ಜನ ಹೋಗ್ತಾರೆ. ಫುಲ್ ಕಾನ್ಫಿಡೆನ್ಸ್ ಮೇಲೆ ಹೋಗ್ತಾರೆ. ಹೇಳ್ತಾರೆ, ಏನಾದರೂ ಆದರೂ ನೀವು ಹೊಣೆ ಹೊತ್ಕೊಂತೀರಾ ಅಂತ ಕೇಳೇ ಕಳಿಸ್ತಾರೆ ಎಲ್ಲರನ್ನು. ಎಲ್ಲರೂ ನಾವು ಆಡ್ತೀವಿ ಅಂತಲೇ ಹೋಗ್ತಾರೆ. chaitra kundapur ಅವ್ರು ನಾನು ಆಡಲೇಬೇಕು ಭವ್ಯ ಅಂತ ಕೇಳ್ಕೊಂಡಿರ್ತಾರೆ. ಅವರು ಆರ್ಡರ್ ಮಾಡ್ತಾರೆ, ನಾನು ಆಡಲೇಬೇಕಂತ ಆರ್ಡರ್ ಮಾಡ್ತಾರೆ. ಅದಕ್ಕೋಸ್ಕರ ಭವ್ಯಗೌಡವ್ರನ್ನೆಲ್ಲ ಕಳಿಸ್ತಾರೆ. ಆದರೆ ಇಲ್ಲಿ ಈ ಈ ಈ ಟಾಸ್ಕ್ನ ಉಸ್ತುವಾರಿ ಬಂದು, ಈ ದಿನಸಿ ಟಾಸ್ಕ್ ಉಸ್ತುವಾರಿ ಬಂದು ರಜತ್ ಅವರಾಗಿರ್ತಾರೆ. ಹಾಗೆ ಈ ಗೇಮ್ನ ತ್ರಿವಿಕ್ರಮ್ ಹಾಗೂ ಭವ್ಯಗೌಡರು ಆಡಲ್ಲ ಆಡಲ್ಲ ಇವ್ರು ಮೂರು ಜನ ಆಡಲ್ಲ. ರಜತ್, ಭವ್ಯಗೌಡ, ತ್ರಿವಿಕ್ರಮ್ ಮೂರು ಜನ ಆಡಲ್ಲ. ಯಾಕೋ ಮಂಜಣ್ಣ ಅವ್ರಿಗೆ ಇತ್ತೀಚೆಗೆ ಯಾಕೋ ಯಾಕೋ ತ್ರಿವಿಕ್ರಮ್ ಕಂಡ್ರೆ ಅಷ್ಟಕ್ಕಷ್ಟೇ ಅನ್ಸ್ ಅನಿಸ್ತಿ ಅಂತ ಹೇಳ್ಬೋದು. ಹೌದು, ನೀವು ನೋಡಿರ್ಬೋದು ಕಳೆದ ವಾರ ಅವ್ರ ಬಗ್ಗೆ ಕುತ್ಕೊಂಡು ಮಾತಾಡಿರ್ಬೋದಾಗಿರ್ಬೋದು. ಅವ್ರು ವಾಪಸ್ ಬಂದಿದ್ದಕ್ಕೆ ಅವ್ರಿಗೆ ಯಾಕೋ ಅಷ್ಟಕ್ಕೆ ಆಗಿ ಬಂದಿಲ್ಲ ಅನಿಸುತ್ತೆ. ತ್ರಿವಿಕ್ರಮ್ ಯಾಕಾದ್ರೂ ವಾಪಸ್ ಬಂದವ್ರ ರೀತಿ ಮಾಡ್ದಂಗೆ ಮಾಡ್ತಿದ್ದಾರೆ. ಅದಲ್ಲದೆ ಭವ್ಯಗೌಡರು ಕ್ಯಾಪ್ಟನ್ ಆಗಿದ್ದು ಒಂದು ಸ್ವಲ್ಪ ಇಷ್ಟ ಆಗಿಲ್ಲ ಹಂಗೆಲ್ಲ ಮಾತಾಡಿದ್ದಾರೆ ಮಂಜಣ್ಣ ಅವರು. ಆದರೆ ಇವತ್ತಿನ ಟಾಸ್ಕ್ನಲ್ಲೂ ಅಷ್ಟೇ ತ್ರಿವಿಕ್ರಮ್ ಮಂಜಣ್ಣ ಒಂದು ಸ್ವಲ್ಪ ವಾದ ವಿವಾದನ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ತ್ರಿವಿಕ್ರಮ್ ಈ ಈ ಟಾಸ್ಕ್ನ ಆಡಲ್ಲ. ಅದಲ್ಲದೆ ಈ ಟಾಸ್ಕ್ನಲ್ಲಿ ಮೊನ್ನೆ ದಿನಸಿ ತರೋ ಟಾಸ್ಕ್ನಲ್ಲಿ ಫಸ್ಟು chaitra kundapur ಹಾಗೂ ಮಂಜಣ್ಣವ್ರು ಹೋಗ್ತಾರೆ. ಇಬ್ಬರು ಸುತಾರಾಮ್ ಆಗಲ್ಲ ಅಂದರೆ ಆಗಲ್ಲ, ಅವ್ರಿಬ್ಬರು ಕೈಗೆ ಆಟ ಆಡೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟು ಬರೀ ವಾದ ಮಾಡಿ ನಾನು ಆಡೇ ಆಡ್ತೀನಿ ಅಂತ ಹೋದವ್ರು ಈ ಥರ ಆಡಲಿ ಹಂಗೆ ಬಂದರೆ ಏನು ಇನ್ನೂ ಉಳ್ಕಿದವ್ರಿಗೆ ಕೂಡ ಚಾನ್ಸ್ ಸಿಗಲ್ಲ ಆಟ ಆಡೋಕ್ಕೆ, ಆ ರೀತಿ ಆಗಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ರಜತ್ ಅವ್ರು ತುಂಬಾ ಖರಾಬಾಗಿರ್ತಾರೆ. ಇವ್ರು ಕಂಡ್ರೆ ಹಂಗೆ ಡೈಲಾಗ್ಗಳು ಹೊಡಿತಿರ್ತಾರೆ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವರು ಕೂಡ ತುಂಬಾ ಕೋಪಗೊಂಡ್ತಾರೆ ಅಂತಲೇ ಹೇಳ್ಬೋದು. ಎಷ್ಟು ಬಾರಿ ಹೇಳಿ ಅವ್ರು ಆಟ ಆಡ್ತೀನಿ ಅಂತ ಹೋಗಿ ಆಟ ಆಡಿ ಬರಲ್ಲ, ಯಾರಿಗಾರು ಸಿಟ್ಟು ಬಂದೇ ಬರುತ್ತೆ. ಇದಲ್ಲದೆ ಹದಿನಾಲ್ಕನೇ ವಾರ ಟಾಸ್ಕ್, ಈ ವಾರ ಟಾಸ್ಕ್ ತುಂಬಾ ವಿಶೇಷವಾಗಿದೆ ಅಂತ ಹೇಳ್ಬೋದು. ತುಂಬಾ ಎಮೋಷ್ನಲ್ ವೀಕ್ ಅಂತ ಹೇಳ್ಬೋ ಹೇಳ್ಬೋದು. ಮೂಲಗಳ ಪ್ರಕಾರ ಈ ವಾರ ಏನಂತಂದರೆ ಬಿಗ್ ಬಾಸ್ ಮನೆ ಈ ವಾರ ಬಿಗ್ ಬಾಸ್ ಫ್ಯಾಮಿಲಿಯಾಗಿ ಬದಲಾಗುತ್ತೆ ಅಂತ ಹೇಳ್ಬೋದು. ಹೌದು, ಈ ವೀಕ್ ಬಂದು ಫ್ಯಾಮಿಲಿ ರೌಂಡ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ವಾರ ನೀವು ನೋಡಿರ್ಬೋದು ಬಿಗ್ ಬಾಸ್ ಅವರು ಲಕ್ಸುರಿ ಬಜೆಟ್ನ ಕಟ್ ಮಾಡ್ತಾರೆ. ಯಾಕಂದರೆ ನೀವು ಮಲಗಿದ್ದೀರಾ, ನೀವು ರೂಲ್ಸ್ ಅಷ್ಟೇ ಫಾಲೋ ಮಾಡಿಲ್ಲ ಅಂತೇಳಿ ಬಿಗ್ ಬಾಸ್ ಅವರು ಲಕ್ಸುರಿ ಬಜೆಟ್ ಮೇಲೆ ಕಟ್ ಮಾಡಿದ್ದಾರೆ. ಅದಲ್ಲದೆ ಇವತ್ತು ಡಿನ್ಸಿ ಡಿನ್ಸಿ ಕೂಡ ಬರಲ್ಲ ಮನೆಗೆ. ಹಾಗಾಗಿ ಈ ವಾರ ಫ್ಯಾಮಿಲಿ ವೀಕ್ ಅಂತ ಹೇಳ್ಬೋದು. ಈ ಈ ಫ್ಯಾಮಿಲಿ ವೀಕ್ ಹೋದ ವಾರ ಪ್ಲಾನ್ ಆಗಿತ್ತು, ಆದರೆ ಕಳೆದ ವಾರ ಇದು ಬಿಗ್ ಬಾಸ್ ಅದನ್ನು ಪೋಸ್ಟ್ಪೋನ್ ಮಾಡಿದ್ರು. ನೀವು ನೋಡಿರ್ಬೋದು, ಭವ್ಯಗೌಡ ಅವರು ಅಂತಾರೆ ಈ ವಾರ ಫ್ಯಾಮಿಲಿ ವೀಕ್ ಅಂತೇಳಿ ವಾರ ಸ್ಟಾರ್ಟಿಂಗೇ ಅಂತಾರೆ. ಆದರೆ ಅದನ್ನು ಹೋದ ವಾರನೇ ಇರಬೇಕಾಗಿತ್ತು, ಆದರೆ ಈ ವಾರ ಪ್ಲ್ಯಾನ್ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದರೆ ಈ ವಾರ ನ್ಯೂ ಇಯರ್ ಬೇರೆ ಇದೆ, ಈ ವಾರ ಫುಲ್ ಆಫ್ ಎಮೋಷ್ನಲ್ ವೀಕ್ ಅಂತ ಹೇಳ್ಬೋದು. ಹಂಗೆ ನ್ಯೂ ಇಯರ್ ಬೇರೆ ಬರುತ್ತೆ, ಅಲ್ಲೂ ತುಂಬಾ ಮಸ್ತಿಯಾಗಿರುತ್ತೆ ಅಂತ ಹೇಳ್ಬೋದು ನ್ಯೂ ಇಯರ್. ಅದಲ್ಲದೆ ಮೂಲಗಳ ಪ್ರಕಾರ ಈ ವಾರ ಅಂತೂ ಕನ್ಫರ್ಮ್ ಆಗಿ ಫ್ಯಾಮಿಲಿ ವೀಕ್ ಅಂತಲೇ ಹೇಳ್ಬೋದು. ಈ ವಾರ ಫ್ಯಾಮಿಲಿ ವೀಕ್ ಅಂತ ಅಂತಿದ್ದಂಗೆ ಎಲ್ಲರ ಕಂಟೆಸ್ಟೆಂಟ್ಗಳಿಗಂತೂ ಆನಂದ ಬಾಷ್ಪ ಬರುತ್ತೆ ಅಂತ ಹೇಳ್ಬೋದು. ಕೆಲವರು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಎಲ್ಲರೂ ನಾನು ಆರು ಎಲ್ಲರೂ ನೀಟಾಗಿ ರೆಡಿಯಾಗಿ ಬೇರೆ ನಿಂತ್ಕೊಂಡು ನಿಂತಿರ್ತಾರೆ. ಯಾರ ಫ್ಯಾಮಿಲಿ ಫಸ್ಟ್ ಬರುತ್ತೆ ಅಂತ ಕಂಟೆಸ್ಟೆಂಟ್ಗಳಿಗಷ್ಟೇ ಅಲ್ಲ, ನಮಗೂ ಕೂಡ ಅಷ್ಟೇ ಕುತೂಹಲ ಇದೆ. ಯಾರ ಫ್ಯಾಮಿಲಿ ಫಸ್ಟ್ ಬರುತ್ತೆ, ಯಾವ ರೀತಿ ಎಮೋಷ್ನಲ್ ವೀಕ್ ಆಗಿರುತ್ತೆ, ಈ ವಾರ ಎಷ್ಟು ಖುಷಿಯಾಗುತ್ತೆ ಅಂತ ನೋಡ್ಬೇಕಂತೇಳಿ. ಅದಲ್ಲದೆ ಈ ವಾರ ಐಶ್ವರ್ಯ ಇರಬೇಕಿತ್ತು, ಅವ್ರು ಸಿಂಬ ಮನೆಗೆ ಬರ್ತಿತ್ತು, ನೋಡೋಕೆ ತುಂಬಾ ಕ್ಯೂಟಾಗಿ ಕಾಣ್ತಿತ್ತು ಅಂತ ಹೇಳ್ಬೋದು. ಆದರೆ ಐಶ್ವರ್ಯ ಅವ್ರು ಎಲಿಮಿನೇಟ್ ಆಗಿದ್ದಾರೆ. ಇದೊಂದು ನಿನ್ನೆ ಎಲಿಮಿನೇಷನ್ ಅಂತೂ ತುಂಬಾ ಭಾವುಕವಾಗಿತ್ತು ಅಂತ ಹೇಳ್ಬೋದು. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾರ ಫ್ಯಾಮಿಲಿಗೋಸ್ಕರ ನೀವು ಕಾಯ್ತಿದ್ದೀರಾ? ಅಷ್ಟೇ ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ, ಯಾವ ಕಂಟೆಸ್ಟೆಂಟ್ ಫ್ಯಾಮಿಲಿ ಬಂದರೆ ತುಂಬಾ ಖುಷಿ ಆಗುತ್ತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.